ನಂದು ನಂದು ನಾ ಹೇಳ್ತಿರ್ತೀರಿ ಹೇಳೋದು. ಬನ್ನಿ ಅವಿನಾಶ್.
ಹಲೋ, ಈಗ ಸಂಘ ಮಾಡ್ತಾ ಇರೋದು ಇವತ್ತೊಂದಿನ ಮಾತ್ರ ಉದ್ದೇಶವಾಗಿ ಇರಬಾರ್ದು. ಆ ನಾವು ಎಲ್ಲ ಓಡಾಡಕ್ಕೆ ಇದೇ ರೀತಿ ಒಗ್ಗಟ್ಟಾಗಿ ಓಡಾಡ್ಕೊಂಡು ಇರ್ಬೇಕು. ಇವತ್ತೊಂದಿನ ಮಾತ್ರ ಸಂಘ ಮಾಡ್ಬಿಟ್ಟು ನಾಳೆಯಿಂದ ನಿಮ್ ನಿಮ್ ಕೆಲಸ ನೋಡ್ಕೊಂಡು ನೀವು ಇರೋದಲ್ಲ. ನಾವ್ ಯಾವುದೇ ಕರೆ ಕೊಟ್ರುವೆ, ಯಾವುದೇ ಸ್ಟ್ರೈಕ್ ಕೊಟ್ರುವೆ ಬಂದು ನೀವು ಓಡಾಡ್ಬೇಕು. ಇವತ್ತು ಸಂಘ ಮಾಡ್ಬಿಟ್ಟು ನಿಮ್ ಪಾಡಿಗೆ ನೀವು ನಾಳೆ ಹೋಗಿ ಓಡಾಡ್ತೀನಿ ಮಾಡಿ ನಿಮ್ ಕೆಲಸ ಏನಿತ್ತು ಅದ್ ಮಾಡ್ಕೊಂಡು ಇರೋದಲ್ಲ. ಸಂಘ ಅಂದ್ರೆ ನಾಳೆ ಯಾವ್ದೋ ಸ್ಟ್ರೈಕ್ ಕರೆದ್ರೆ ಇವರು ಈಗ ಬಂದಿದ್ದಾರೆ, ನಾಳೆ ಇವರು ನಾಳೆ ನಗರದಲ್ಲಿ ಸ್ಟ್ರೈಕ್ ಇದೆ, ಮೈಸೂರಲ್ಲಿ ಸ್ಟ್ರೈಕ್ ಇದೆ, ಇಲ್ಲ ಬೆಂಗಳೂರು ಸ್ಟ್ರೈಕ್ ಇದೆ ಅಂದ್ರೆ ನೀವು ಬರಕ್ ಸಿದ್ಧವಾಗಿರ್ಬೇಕು. ಇದು ಸಂಘ ಮಾಡ್ಬಿಟ್ಟು ನೀವು ಸುಮ್ನೆ ಕೂತ್ಕೊಳ್ಳೋದಲ್ಲ. ಅವ್ರು ನಾಳೆ ಕರೀತಾರೆ, ನಿಮ್ ಪಾಟ್ ನಿಮ್ ಕೆಲಸ ಸಾವಿರ ಇರ್ತವೆ, ಆದ್ರೂ ನೀವು ಬಂದು ಇಲ್ಲಿ ಇವ್ರಿಗೆ ಹೆಲ್ಪ್ ಮಾಡಿದ್ರೆ ಮಾತ್ರ ಸಂಘ ಮುಂದೆ ಚೆನ್ನಾಗಿ ನಮ್ಮೂರು ಹೆಂಗ್ ಬೆಳೀತಿದೆ, ಏನ್ ಮಾಡ್ಬೇಕು. ಈಗ ನಾವು ಗ್ರಾಮ ಪಂಚಾಯತಲ್ಲಿ ಒಂದು ಈಶ್ವರ್ ತಗೋಬೇಕಾದ್ರೆ ಎರಡ್ ತಿಂಗಳು ಮೂರ್ ತಿಂಗಳವರೆಗೆ ಹತ್ತು ಸಾವಿರ ದುಡ್ಡು ಕೊಟ್ಬಿಟ್ಟು ಕಾಯ್ಕೊಂಡಿರ್ಬೇಕು. ಯಾಕೆ ಯಾರು ಬರ್ತಾ ಇಲ್ವಲ್ಲ ಕೇಳಕ್ಕೆ, ಯಾರು ಮಾತಾಡ್ತಾ ಇಲ್ಲ. ಮಾತಾಡಿ, ನೀವು ಮಾತಾಡ್ತಾನೆ ನಾವು ಹೋಗಕ್ಕಾಗೋದು. ನಾಳೆ ನಾವು ಈಗ ಈ ಸೊತ್ತು ಐತೆ ಇಲ್ಲ, ನಾಳೆ ನಾವು ಗ್ರಾಮ ಪಂಚಾಯತಿ ಸ್ಟ್ರೈಕ್ ಮಾಡೋಕ್ ಬರ್ತೀರಾ? ಯಾರು ಬರ್ತಾರೆ ಕೈ ಎತ್ತಿ.
ಎಲ್ಲ ಬರ್ತೀವಿ, ನೀವು ಬರ್ಬೇಕು ಅಷ್ಟೇ.
ಹಾ, ಈ ಸೊತ್ತಿಗೆ ನಾಳೆ ನಾನು ಈ ಸೊತ್ತು ಅಪ್ಲೈ ಮಾಡಕ್ ಹೋಯ್ತೀನಿ, ಯಾರು ಬರ್ತೀರಾ? ಹಾ, ಅಲ್ಲ ಹೇಳೋದಲ್ಲ, ಅಪ್ಲೈ ಮಾಡ್ಬಿಟ್ಟಲ್ಲ, ಅಪ್ಲೈ ಮಾಡ್ಬಿಟ್ಟು ಬಂದಾಗ ಯಾರು ಬರ್ತೀರಾ ಹೇಳಿ. ಹಾ, ಈಗ ರೈತರಿಗೆ, ಈಗ ರೈತ ಸಂಘದಲ್ಲಿ ತುಂಬಾ ಬೆಲೆಗಳು ಕಮ್ಮಿ ಬೆಲೆಗೆ ಬರ್ತವೆ, ಅಪ್ಲೈ ಮಾಡಕ್ ಯಾರು ಬರ್ತೀರಾ ನಾಳೆ? ನಿಮ್ ಪಾಡಿಗೆ ಇವತ್ತು ಸಂಘ ಮಾಡ್ಬಿಟ್ಟು ನಾಳೆಗೆ ನೀವು ಬೋರ್ಡ್ ಓಪನ್ ಮಾಡ್ಬಿಟ್ಟು ಬಾತ್ ತಿನ್ಕೊಂಡ್ ಮನೆಗೆ ಹೋಗೋದಲ್ಲ, ನಾಳೆ ಸ್ಟ್ರೈಕ್ ಮಾಡಕ್ ಬರ್ಬೇಕು.
ಸರಿ, ನಾವು ಬರ್ತೀವಿ.
ಬನ್ನಿ, ಕರಿತೀನಿ ಬನ್ನಿ.
ಹಾ, ರೆಡಿ. ಹಾ, ನೀ ಕರಿ.
ಅದು ಯೂಸ್ ಈಗ ಯೂಸ್ ಮಾಡಿದೀವಿ ನಾವು, ಕರಿತೀವಿ, ಅದಕ್ಕೆ ಬಂದು ನಿಂತ್ಕೋಬೇಕು. ಬಂದು ನಾಳೆಯಿಂದ ನಾವು ನಾವು ಸ್ಟ್ರೈಕ್ ಮಾಡಕ್ ಕರಿತೀವಿ. ಸ್ಟ್ರೈಕ್ ನೀವು ಏನ್ ಮಾಡೋ, ಇವಾಗ ಹೆಂಗ್ ಜನ ಸೇರಿದ್ದೀರಾ ಸ್ಟ್ರೈಕ್ ಹಂಗೆ ಜನ ಸೇರಿ ಅಷ್ಟೇ ನಾ ಕೇಳ್ಕೊಳ್ಳೋದು ಅಷ್ಟೇ. ನಾಳೆಯಿಂದ ನೀವು ಇಲ್ಲಿ ಸಂಘ ಓಪನ್ ಮಾಡ್ಬಿಟ್ಟು ಹೋಗೋದಲ್ಲ, ನಾಳೆ ಸ್ಟ್ರೈಕ್ ಮಾಡಿದಾಗ ನೀವು ಜನ ಹಿಂಗ್ ಹೆಂಗ್ ಸೇರಿದ್ದೀರಾ ನಾಳಕ್ಕೂ ಹಂಗೆ ಸೇರಿ ಅಷ್ಟೇ ನಾ ಕೇಳ್ಕೊಳ್ಳೋದು, ಇನ್ನೇನಿಲ್ಲ.
ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಅವಿನಾಶ್ ಅವರಿಗೆ ವಂದನೆಗಳು. ಇವಾಗ ಮುಳ್ಳಕೋಡು ಗ್ರಾಮದಿಂದ ಒಂದು ಇಪ್ಪತ್ತೈದು ನಮ್ಮ ಸಂಘದ ಸದಸ್ಯರು ಬರ್ತಾ ಇದ್ದಾರೆ. ಈಗ ಮುಂದಕ್ಕೆ ಮೂರು ಜನ ಬಂದಿದ್ದಾರೆ. ಅವ್ರಿಗೂ ಕೂಡ ನಮ್ಮ ಸಂಘದ ಪರವಾಗಿ, ನಮ್ಮ ಗ್ರಾಮದ ಪರವಾಗಿ ಸ್ವಾಗತ.